ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಭಾರತದಲ್ಲಿ ಕಳೆದ 4-5 ದಿನಗಳಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಏನು ಅಂದರೆ ಅದು ಇಂಡಿಗೋ ಏರ್ಲೈನ್ಸ್ ಸಂಸ್ಥೆಯ ಅವ್ಯವಸ್ಥೆಯ ವಿಚಾರ. 4-5 ದಿನಗಳಿಂದ ನೂರಾರು ವಿಮಾನಗಳು ರದ್ದಾದವು, ಎಷ್ಟೋ ಜನ ಪ್ರಯಾಣಿಕರು ಪರದಾಡುವಂತಾಯಿತು, ಅದೆಷ್ಟೋ ಜನರ ಅಮೂಲ್ಯ ಕ್ಷಣಗಳು ಕೂಡ ನಾಶವಾದವು. ಆ ಒಂದು ಕಾರಣಕ್ಕಾಗಿ ಇಂಡಿಗೋ ಏರ್ಲೈನ್ಸ್ ಸಂಸ್ಥೆಗೆ ಜನರು ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ಹಾಗಾದರೆ ಗೆಳೆಯರೆ, ಏಕಾಏಕಿಯಾಗಿ ಇಂಡಿಗೋ ಏರ್ಲೈನ್ ಈ ಹಂತದ ಪರಿಸ್ಥಿತಿಗೆ ಬಂದಿದ್ಯಾಕೆ ಮತ್ತು ಇದರ ಹಿಂದೆ ಕೆಲವು ವಿದೇಶಿ ಶಕ್ತಿಗಳು ಇರುವಂತಹ ಕೆಲವು ಅನುಮಾನಗಳು ಕೂಡ ಮೂಡ್ತಾ ಇದ್ದಾವೆ. ಅದರ ಜೊತೆಗೆ ಭಾರತದ ಆರ್ಥಿಕತೆಗೆ ಮತ್ತಷ್ಟು ಪೆಟ್ಟು ಕೊಡುವಂತಹ ಒಂದಷ್ಟು ಒಳಸಂಚು ಕೂಡ ಇದರ ಹಿಂದೆ ನಡೆದಿದೆ. ಇದರ ಹಿಂದೆ ಅಮೆರಿಕಾದ ಡೀಪ್ ಸ್ಟೇಟ್ ಕೂಡ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಹಾಗಾದರೆ ಗೆಳೆಯರೆ, ಇಂಡಿಗೋ ಸಂಸ್ಥೆಯ ಈ ಒಂದು ಹಂತಕ್ಕೆ ಬರೋದಕ್ಕೆ ಕಾರಣ ಏನು ಮತ್ತು ಅಸಲಿಗೆ ಅಲ್ಲಿ ಆಗ್ತಾ ಇರೋದು ಏನು ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಆರಂಭದಲ್ಲಿ ಇಂಡಿಗೋ ಸಂಸ್ಥೆಯ ಈ ವ್ಯತ್ಯಾಸ ಏನಿತ್ತಲ್ಲ, ಇದು ದೊಡ್ಡ ಮಟ್ಟಿನ ಒಂದು ಪರಿಣಾಮ ಬೀರೋದಿಲ್ಲ ಅಂತ ಅಂದುಕೊಳ್ಳಲಾಗಿತ್ತು. ಆದರೆ ಈಗ ಅದು ಭಾರೀ ಅಂದರೆ ಭಾರೀ ಒಂದು ಕೈಗೆ ನಿಲುಕದ ಹಂತಕ್ಕೆ ಹೋಗಿಬಿಟ್ಟಿದೆ. ಇದಕ್ಕೆ ಪ್ರಮುಖವಾದಂತಹ ಕಾರಣಗಳು ಏನು ಅಂತ ನೋಡ್ತಾ ಹೋಗೋದಾದರೆ ಗೆಳೆಯರೆ, ಇತ್ತೀಚೆಗೆ ಜಾರಿ ಬಂದಂತಹ ಸಿಬ್ಬಂದಿ ಕರ್ತವ್ಯದ ಕ್ರೂ ಡ್ಯೂಟಿ ಟೈಮ್ ಮತ್ತು ಆಯಾಸ ನಿರ್ವಹಣೆಗೆ ಸಂಬಂಧಿಸಿದಂತಹ DGCA ನಿಯಮಗಳು ಕೆಲ ಗೊಂದಲಕ್ಕೆ ಕೂಡ ಕಾರಣ ಆಗಿತ್ತು. ಆದರೆ ಈ ನಿಯಮಗಳು ಯಾವುದು ಕೂಡ ರಾತ್ರೋರಾತ್ರಿಯೂ ಕೂಡ ಬಂದಿಲ್ಲ. ಆದರೆ ಇದಕ್ಕೆ ಇಂಡಿಗೋ ಸಂಸ್ಥೆ ಅದನ್ನು ಅನ್ವಯಿಸಿಕೊಳ್ಳೋದಕ್ಕೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ. ಆನಂತರ ನಿರ್ವಹಣಾ ವೈಫಲ್ಯವೂ ಕೂಡ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಈ ಹೊಸ ನಿಯಮಗಳ ಪರಿಣಾಮಗಳನ್ನು ತಿಳಿದಿದ್ರೂ ಕೂಡ ಇಂಡಿಗೋ ಸೂಕ್ತವಾದಂತಹ ಸಿದ್ಧತೆಯನ್ನು ಮಾಡಿಕೊಂಡಿರಲಿಲ್ಲ. ನಿರ್ವಹಣಾ ಮಂಡಳಿಯ ವೇಳಾಪಟ್ಟಿ, ಅಗತ್ಯ ಸಿಬ್ಬಂದಿ ನೇಮಕಾತಿ ಮತ್ತು ಪಾರದರ್ಶಕ ಸಂವಹನದ ಒಂದು ಮೂಲ ಬಿಕ್ಕಟ್ಟೇನಿತ್ತಲ್ಲ ಅದನ್ನು ನಿಭಾಯಿಸಬಹುದಿತ್ತು, ಆದರೆ ನಿಭಾಯಿಸಲಿಲ್ಲ. ಮತ್ತು ಇಂಡಿಗೋ ಸಂಸ್ಥೆ ಅಹಂಕಾರವೇ ಈ ಒಂದು ಹಂತಕ್ಕೆ ಮೂಲವಾದಂತಹ ಕಾರಣ ಅಂತ ಹೇಳ್ಬೋದು ಗೆಳೆಯರೆ. ಇಂಡಿಗೋ ಸಂಸ್ಥೆ ಒಂದಷ್ಟು ವಿಳಂಬಗಳನ್ನು ಮಾಡ್ತಾ ಇತ್ತು ಮತ್ತು ಪ್ರಯಾಣಿಕರಿಗೆ ಅವರು ತೋರುವಂತಹ ಏನು ಮಾತುಕತೆಯಲ್ಲಿ ಅವರ ಅಹಂಕಾರ ಅದೆಲ್ಲವೂ ಕೂಡ ಇಂಡಿಗೋ ಸಂಸ್ಥೆಯ ಬಗ್ಗೆ ಜನರಿಗೆ ಕಿರಿಕಿರಿ ಮಾಡೋದಕ್ಕೆ ಶುರುವಾಯಿತು. ಇದರಿಂದಾಗಿ ಒಂದಷ್ಟು ಆಗಾಗ ಇಂಡಿಗೋ ಸಂಸ್ಥೆಯ ಬಗ್ಗೆ ಕೆಲವು ಆರೋಪಗಳು ಎಲ್ಲವೂ ಕೂಡ ಕೇಳಿ ಬರ್ತಾ ಇದ್ವು. ಇಷ್ಟೆಲ್ಲ ಆದರೂ ಕೂಡ ಇಂಡಿಗೋ ಸಂಸ್ಥೆಯ ಮೇಲೆ ಈಗ ವಿದೇಶಿ ಈ ಒಂದು ಹಂತಕ್ಕೆ ಬರೋದಕ್ಕೆ, ಅಂದರೆ ಈ ಒಂದು ಭಾರತದಲ್ಲಿ ವಿಮಾನಯಾನ ಕ್ಷೇತ್ರ ಏನಿದೆಯಲ್ಲ ಅದನ್ನು ಕಂಪ್ಲೀಟಾಗಿ ಕುಗ್ಗಿಸಿಬಿಟ್ಟು ಭಾರತದ ಆರ್ಥಿಕತೆಗೆ ಪೆಟ್ಟು ಕೊಡೋದಕ್ಕೆ ವಿದೇಶಿ ಶಕ್ತಿಗಳ ಕೈವಾಡ ಇಲ್ಲಿ ನಾವು ತಳ್ಳಿ ಹಾಕುವಂತಿಲ್ಲ ಗೆಳೆಯರೆ. ಈ ಹಿಂದೆಯೂ ಕೂಡ ನಾನು ವರದಿ ಮಾಡಿದ್ದೆ, ಭಾರತದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು, ಭಾರತದಲ್ಲಿ ಆಂತರಿಕ ಬಿರುಕುಗಳನ್ನು ಸೃಷ್ಟಿ ಮಾಡಬೇಕು, ಭಾರತದಲ್ಲಿ ಹಲವು ಸಮಸ್ಯೆಗಳನ್ನು ತಂದೊಡ್ಡಬೇಕು ಅಂತ ಅಮೆರಿಕಾದ ಡೀಪ್ ಸ್ಟೇಟ್ ಈ ಹಿಂದೆಯಿಂದಲೂ ಕೂಡ ಕೈವಾಡ ನಡೆಸ್ತಾ ಇದೆ. ಅದಕ್ಕೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ನೆರವನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಗೆಳೆಯರೆ, ಇಲ್ಲಿ ವಿದೇಶಿ ಶಕ್ತಿಯ ಅನುಮಾನ ಯಾಕೆ ಬರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಒಂದಕ್ಕೆ ಒಂದು ಡಾಟನ್ನು ನಾವು ಕನೆಕ್ಟ್ ಮಾಡ್ತಾ ಹೋಗಬೇಕು ಗೆಳೆಯರೆ. ಮೊದಲಿಗೆ ಡಾಲರ್ ರೇಟ್ 90 ರೂಪಾಯಿಗಿಂತ ಜಾಸ್ತಿ ಆಗುತ್ತೆ. ಆಗ ಭಾರತದಲ್ಲಿ ಏನಾಗುತ್ತೆ ಅಂದರೆ ಈಗಿನ ಸರ್ಕಾರದ ವಿರುದ್ಧ ಜನರು ಸಿಡಿದು ಬೀಳೋದಕ್ಕೆ ಶುರು ಮಾಡ್ತಾರೆ, ಈಗಿನ ಸರ್ಕಾರಕ್ಕೆ ಬೈಯೋದಕ್ಕೆ ಶುರು ಮಾಡ್ತಾರೆ, ಈಗಿನ ಸರ್ಕಾರವನ್ನು ವಿರೋಧ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಾದ ಕೆಲವೇ ಕೆಲವು ಗಂಟೆಗಳಲ್ಲಿ ಇಂಡಿಗೋ ಸಂಸ್ಥೆಯ ಈ ಒಂದು ಕಿರಿಕಿರಿ ಅಥವಾ ಇಂಡಿಗೋ ಸಂಸ್ಥೆಯ ಈ ಸಮಸ್ಯೆ ಶುರುವಾಗುತ್ತೆ. ಆ ನಂತರ ಗೆಳೆಯರೆ, ಇದು ಯಾವ ಮಟ್ಟಕ್ಕೆ ವಿಪರೀತವಾಗಿ ಹೋಗುತ್ತೆ ಅಂದರೆ ನೂರಾರು ಫ್ಲೈಟ್ಗಳು ಕೂಡ ಕ್ಯಾನ್ಸಲ್ ಆಗುವ ಮಟ್ಟಿಗೆ ವಿಪರೀತಕ್ಕೆ ಹೋಗುತ್ತೆ. ಅದು ಯಾವ ಸಮಯದಲ್ಲಿ? ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಭಾರತಕ್ಕೆ ಬರುವಂತಹ ಸಮಯದಲ್ಲಿಯೇ ಇದಾಗತ್ತೆ. ಈ ಎಲ್ಲ ಡಾಟ್ಗಳನ್ನು ಕನೆಕ್ಟ್ ಮಾಡ್ತಾ ಹೋದರೆ ಇಲ್ಲಿ ಅಮೆರಿಕಾದ ಡೀಪ್ ಸ್ಟೇಟ್ ಕೈವಾಡವೋ ಅಥವಾ ಬೇರೆ ಯಾವುದಾದರೂ ವಿದೇಶಿ ಶಕ್ತಿಯ ಕೈವಾಡ ಇರೋದಂತೂ ಖಚಿತ ಅಂತ ಹೇಳ್ಬೋದು ಗೆಳೆಯರೆ. ಈ ಅನುಮಾನಗಳು ಬರೋದಕ್ಕೆ ಕಾರಣವೂ ಕೂಡ ಇದೆ. ಯಾಕೆಂದರೆ ಭಾರತದ ವಿಮಾನಯಾನ ಕ್ಷೇತ್ರದಲ್ಲಿ 76% ಆ ಒಂದು ಶೇರನ್ನು, ಮಾರ್ಕೆಟ್ ಶೇರನ್ನು ಹೊಂದಿರೋದೇ ಇಂಡಿಗೋ ಸಂಸ್ಥೆ. ಇಂತಹ ಇಂಡಿಗೋ ಸಂಸ್ಥೆಯನ್ನೇ ನಾವು ಟಚ್ ಮಾಡಿಬಿಟ್ರೆ ಈ ಇಡೀ ಭಾರತದ ವಿಮಾನಯಾನ ಕ್ಷೇತ್ರವನ್ನು ನಾವು ನಾಶ ಮಾಡಬಹುದು ಅನ್ನುವಂತಹ ಒಂದು ಆಲೋಚನೆಯೂ ಕೂಡ ಇರ್ಬೋದು. ಇದರಲ್ಲಿ ಇಂಡಿಗೋ ಸಂಸ್ಥೆಯ ಹಿರಿಯ ಸಿಬ್ಬಂದಿಗಳು ಮತ್ತು ಟಾಪ್ ಮ್ಯಾನೇಜ್ಮೆಂಟ್ನವರು ಕೂಡ ಭಾಗಿಯಾಗಿರಬಹುದು. ಸೊ ಆ ಒಂದು ಕಾರಣಕ್ಕಾಗಿಯೇ ಈ ರೀತಿಯಾಗಿರುವಂತಹ ಪರಿಸ್ಥಿತಿ ಬಂದಿದೆ. ಸಾಮಾನ್ಯವಾಗಿ 1 ಅಥವಾ 2 ದಿನದಲ್ಲಿ ಬಗೆಹರಿಯಬಹುದಾದಂತಹ ಸ್ಥಿತಿ ಈಗ ಕೈಮೀರಿ ಹೋಗಿದೆ. 4-5 ದಿನ ಆದರೂ ಕೂಡ ಬಗೆಹರಿತಾ ಇಲ್ಲ. ಅಷ್ಟರ ಮಟ್ಟಿಗೆ ಇಂಡಿಗೋ ಸಂಸ್ಥೆಯ ಈ ಒಂದು ಸಮಸ್ಯೆ ಅಷ್ಟರ ಮಟ್ಟಿಗೆ ತಲೆದೋಗಿ ಹೋಗ್ತಾ ಇದೆ. ಇಲ್ಲಿ ನಾವು ಇನ್ನೊಂದು ಏನು ನಾವು ಅರ್ಥ ಮಾಡ್ಕೋಬೇಕು ಅಂದರೆ, ಅಮೇರಿಕಾದ ಹಿತಾಸಕ್ತಿಯನ್ನು ನಾವು ಬೆಂಬಲಿಸಲಿಲ್ಲ ಈ ಒಂದು ಸಮಯದಲ್ಲಿ. ಟ್ಯಾರಿಫ್ ವಿಚಾರ ಅದ್ಯಾವುದನ್ನು ನಾವು ಬೆಂಬಲಿಸಲಿಲ್ಲ. ಹಾಗಾಗಿ ಅಮೇರಿಕ ಏನು ಮಾಡುತ್ತೆ ಅಂದರೆ ಭಾರತವನ್ನು ನಂಬಿಕೊಂಡಿರುವಂತಹ ರಾಷ್ಟ್ರಗಳ ನಂಬಿಕೆಯನ್ನು ಕುಗ್ಗಿಸುವಂತಹ ಕೆಲಸ ಇದು ಮಾಡುತ್ತೆ. ಸೊ ಈ ಒಂದು ಸಮಯದಲ್ಲಿ ಈಗ ಆಲ್ರೆಡಿ ಭಾರತವನ್ನು ವಿರೋಧಿಸುವಂತಹ ಕೆಲ ಮಾಧ್ಯಮಗಳಿದ್ದಾವೆ. ಅಲ್ ಜಜೀರಾ ಇರ್ಬೋದು, BBC ಇರ್ಬೋದು, ಬೇರೆ ಬೇರೆ ಮಾಧ್ಯಮಗಳಿವೆ. ಸೊ ಈ ಒಂದು ವಿಚಾರವನ್ನೇ, ಯಾವುದು ಇಂಡಿಗೋ ಸಂಸ್ಥೆಯ ಈ ವಿಚಾರವನ್ನೇ ಮುಂದಿಟ್ಟುಕೊಂಡು ಭಾರತವನ್ನು ವಿಶ್ವದೆದುರಿಗೆ ಒಂದು ರೀತಿಯಾಗಿ ಏನೂ ಇಲ್ಲ, ಭಾರತದಲ್ಲಿ ಇಷ್ಟೊಂದು ಸಮಸ್ಯೆಗಳಿದೆ, ಭಾರತದಲ್ಲಿ ಅರಾಜಕತೆ ಸೃಷ್ಟಿಯಾಗ್ತಾ ಇದೆ, ಭಾರತದಲ್ಲಿ ವಿಮಾನ ಹಾರಾಡ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಅಲ್ಲಿ ಅವ್ಯವಸ್ಥೆ ಇದೆ ಅನ್ನುವಂತಹ ಒಂದು ಪ್ರೊಪಗಂಡಾನ ಕ್ರಿಯೇಟ್ ಮಾಡುವಂತಹ ಹುನ್ನಾರವೂ ಕೂಡ ಇದರಲ್ಲಿ ಅಡಗಿರಬಹುದು. ಯಾಕೆಂದರೆ ಈ ಎಲ್ಲ ಡಾಟ್ಗಳನ್ನು ನಾವು ಕನೆಕ್ಟ್ ಮಾಡ್ತಾ ಹೋದರೆ ಈ ವಿಚಾರ ಬಹಳ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇನ್ನು ಗೆಳೆಯರೆ, ಈಗ ನಮಗೆ ಈಗ ಅನುಮಾನ ಬರೋದಕ್ಕೆ ಕಾರಣ ಏನು ಅಂದರೆ, ದೆಹಲಿಯ ವಿಮಾನ ನಿಲ್ದಾಣದಲ್ಲಿ GPS ನಿಯಂತ್ರಣಾ ವ್ಯವಸ್ಥೆಯಲ್ಲಿ ಒಂದಷ್ಟು ತಾಂತ್ರಿಕ ದೋಷಗಳಾಗಿದೆ. ಸೊ ಇದನ್ನು ಯಾಕೆ ಜಾಮಿಂಗ್ ಮಾಡುವಂತಹ ಪ್ರಯತ್ನಗಳ ಆಗಿರಬಹುದು ಅನ್ನುವಂತಹ ಒಂದು ಅನುಮಾನವೂ ಕೂಡ ಇಲ್ಲಿ ಕಾಡ್ತಾ ಇದೆ. ಇನ್ನು ಭಾರತದ ವಿಮಾನಯಾನ ಕ್ಷೇತ್ರದ ಬೆನ್ನೆಲುಬು ಆಗಿರುವಂತಹ ಈ ಒಂದು ಇಂಡಿಗೋ ಸಂಸ್ಥೆಯನ್ನೇ ಮುರಿದು ಬಿಟ್ಟರೆ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಮತ್ತೊಂದು ವಿಮಾನಯಾನ ಒಂದು ಸಂಸ್ಥೆ ಇಷ್ಟರ ಮಟ್ಟಿಗೆ ಬಂದು ಬೆಳೆಯೋದಕ್ಕೂ ಕೂಡ ಕಾರಣ ಆಗೋದಿಲ್ಲ. ಸೊ ಹಾಗಾಗಿ ಇಂಡಿಗೋ ಸಂಸ್ಥೆಯನ್ನು ಟಚ್ ಮಾಡಿರಬಹುದು ಅನ್ನುವಂತಹ ಅನುಮಾನಗಳು ಕೂಡ ಕಾಣ್ತಾ ಇದೆ. ಇದಕ್ಕೆ ಈಗ ಕೇಂದ್ರ ಸರ್ಕಾರ ಶೀಘ್ರವಾಗಿ ಮಧ್ಯಪ್ರವೇಶಿಸಬೇಕು ಮತ್ತು ಭಾರತದಲ್ಲಿ ವಿಮಾನಯಾನ ಸಚಿವಾಲಯ ಇದೆಯಲ್ಲ, ಅವರು ಎಂಟ್ರಿಯಾಗಿ ಸೂಕ್ತವಾದಂತಹ ತನಿಖೆಯನ್ನು ಮಾಡಿ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ, ದೇಶದ ಮಾನವನ್ನು ವಿದೇಶಗಳಲ್ಲಿ ಹರಾಜು ಹಾಕೋದಕ್ಕೆ ಯಾವ್ಯಾವ ಅಧಿಕಾರಿಗಳಾಗಿರ್ಬೋದು, ಯಾರೇ ಆಗಿರಲಿ, ವಿರೋಧ ಪಕ್ಷದವರೇ ಆಗಿರಲಿ ಅಥವಾ ಆಡಳಿತ ಪಕ್ಷದವರೇ ಆಗಿರಲಿ, ಯಾರೇ ಇದರಲ್ಲಿ ಭಾಗಿಯಾಗಿದ್ದರೂ ಕೂಡ ಅವರಿಗೆ ಸರಿಯಾದ ರೀತಿಯಾಗಿ ಶಿಕ್ಷೆ ಆಗುವಂತೆ ನೋಡ್ಕೊಳ್ಬೇಕು. ಇದಕ್ಕೆ ಸೂಕ್ತವಾದಂತಹ ತನಿಖೆಯಂತೂ ಆಗಲೇಬೇಕು ಗೆಳೆಯರೆ. ಗೆಳೆಯರೆ, ಈ ಒಂದು ಅವ್ಯವಸ್ಥೆಯಿಂದಾಗಿ ಕೇಂದ್ರ ಸರ್ಕಾರವನ್ನು ದೂರುವಂತಹ ಪ್ರಯತ್ನಗಳು, ಕೇಂದ್ರ ಸರ್ಕಾರವನ್ನು ಬೈಯುವಂತಹ ಪ್ರಯತ್ನಗಳು, ಆ ರೀತಿಯಾಗಿರುವಂತಹ ಪ್ರೊಪಗಂಡಗಳು ಮತ್ತು ವಿದೇಶಗಳಲ್ಲಿ ಭಾರತವನ್ನು ಅಣುಕಿಸುವಂತಹ ಪ್ರೊಪಗಂಡಗಳು ಎಲ್ಲವೂ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸೃಷ್ಟಿಯಾಗ್ತಾ ಇದೆ. ಗೆಳೆಯರೆ, ಯಾವುದೇ ಒಂದು ಸುದ್ದಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬಂತು ಅಂದರೆ ಅದನ್ನು ನಂಬುವುದಕ್ಕೂ ಮೊದಲು ಅದನ್ನು ನೀವು 100 ಬಾರಿ ಯೋಚನೆ ಮಾಡಿ ಅದು ನಿಜಾನ ಸುಳ್ಳ ಅಂತ ನೀವು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಆನಂತರದಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.